ಏನಕ್ಕೂ ಧೈರ್ಯ ಮಾಡಲ್ಲ, ಏನಕ್ಕೂ ಮುನ್ನುಗ್ಗಲ್ಲ, ಏನಕ್ಕೂ ಎದೆ ಕೊಡಲ್ಲ. ಯಾಕೆ ಅಂದ್ರೆ ಇವ್ರೊಳಗಡೆ ಕೀಳಿರಿಮೆ ಇದೆ, ನನ್ ಕೈಲಾಗಲ್ಲ. ಮೊದಲನೇದು ಜನ ಅಬ್ಸರ್ವ್ ಮಾಡಿ ನಿನ್ನನ್ನ ಆಗಲ್ಲ ಅಂತ ಕೀಳಿರ್ಮೆ ಅವಮಾನ ಮಾಡ್ತಾ ಇದ್ದಾರೆ. ಎರಡನೇದು ನೀನೇ ಡಿಕ್ಲೇರ್ ಮಾಡ್ತಾ ಇದೀಯಾ, ಸ್ವಂತವಾಗಿ ನೀನೇ ನಿರ್ಧಾರ ಮಾಡಿ ಹೇಳ್ತಾ ಇದೀಯಾ ನನ್ ಕೈಲಾಗಲ್ಲ, ಇದೆಲ್ಲ ಸಾಧ್ಯ ಇಲ್ಲ. ಈ ಕೀಳಿರಿಮೆ, ನನ್ ಕೈಲಿ ಆಗಲ್ಲ ಅನ್ನೋದೇ ತಪ್ಪು, ಮಹಾಪಾಪ. ಅದು ನಮ್ ಗುರುಗಳು ಹೇಳ್ತಾ ಇರ್ತಾರೆ, ನನ್ ಕೈಲಿ ಆಗಲ್ಲ ಅನ್ನೋದೇ ಪಾಪ ಅಂತ. ಕರೆಕ್ಟಾ? ನನ್ ಕೈಲಿ ಆಗಲ್ಲ, ಇದು ಸಾಧ್ಯ ಇಲ್ಲ ಅಂತೀವಲ್ವಾ, ಅದೇ ಕೀಳಿರಿಮೆ. ಆ ಕೀಳಿರಿಮೆನೆ ನಮ್ಮನ್ನ ಅವಮಾನ ಮಾಡೋ ತರ ಮಾಡುತ್ತೆ. Let's try and see. ಒಂದ್ಸರಿ ಪ್ರಯತ್ನ ಪಟ್ಟು ನೋಡು, ಆಗುತ್ತೋ ಆಗಲ್ವೋ ಗೊತ್ತಿಲ್ಲಲ್ಲ, ಮಾಡ್ದೇನೆ ಏನು ಅಂತ ಗೊತ್ತಾಗಲ್ವಲ್ಲ. ಬೆಳಿಗ್ಗೆ ಐದ್ ಗಂಟೆಗೆ ಎದ್ ನೋಡು, ಏ ಆಗಲ್ಲಪ್ಪ ನನ್ ಕೈಲಿ ಎದ್ದೇಳಕ್ಕಾಗಲ್ಲ, ಎದ್ ನೋಡು ಒಂದ್ಸರಿಯಾ, ಟ್ರೈ ಅಂಡ್ ಸಿ, ಒಂದ್ಸರಿ ಎದ್ ನೋಡು, ಬೆಳಿಗ್ಗೆ ಐದ್ ಗಂಟೆಗೆ ಎದ್ ನೋಡು, ಎಕ್ಸರ್ಸೈಸ್ ಮಾಡ್ ನೋಡು, ವಾಕ್ ಮಾಡ್ ನೋಡು, ಪರಿವರ್ತನೆ ಮಾಡ್ ನೋಡು, ಇನ್ವಿಟೇಷನ್ ಮಾಡಿ ನೋಡು, ಕಿಟ್ ಓರಿಯಂಟೇಷನ್ ಸೆರೆಮನಿ ಮಾಡಿ ನೋಡು, ಇಪ್ಪತ್ತೈದು ಸಾವಿರ ಒಂದ್ಸರಿ ಚೆಕ್ ತಗೊಂಡ್ ತೋರ್ಸು, ಒಂದ್ ಲಕ್ಷಕ್ಕೆ ಪ್ಲಾನ್ ಮಾಡಿ ನೋಡು, ಒಂದ್ ಲಕ್ಷ ತಗೊಂಡ್ ತೋರ್ಸು. ಇಲ್ಲ, ನಾವು ಎಲ್ಲಿವರೆಗೂ ಕೀಳಿರಿಮೆ ಇಟ್ಕೊಂತೀವೋ ಅಲ್ಲಿವರೆಗೂ ನಾವು ನಮ್ಗೇನ್ ಗೊತ್ತಾ, ನಾವ್ ಯಾಕೆ ಅದನ್ನ ಇಟ್ಕೊಂತೀವಿ ಗೊತ್ತಾ? ನಾನು ಮಾತಾಡೋದ್ ತಪ್ಪಾಗ್ಬಿಟ್ರೆ, ನಾನು ಮಾಡೋ ಕೆಲ್ಸ ತಪ್ಪಾಗ್ಬಿಟ್ರೆ, ತಪ್ಪಾಗಿ ರಿಸಲ್ಟ್ ಬಂದ್ಬಿಟ್ರೆ, ನಾನು ಮಾಡ್ತಾ ಇರೋದೇನಾದ್ರು ರಿಸಲ್ಟ್ ಬಂದಿಲ್ಲ ಅಂದ್ರೆ ನನ್ ನನ್ಗೇನಾದ್ರು ಜನ ಅವಮಾನ ಮಾಡ್ಬಿಡ್ತಾರೆ. ಸಿ, ಈ ಫೀಲಿಂಗಿಗೆ ಅವಮಾನ ಮಾಡ್ತಿರೋದು, ನೀನ್ ಮಾಡ್ತಾ ಇಲ್ಲ ಅಂತ ಜನ ಅವಮಾನ ಮಾಡ್ತಾನೆ ಇಲ್ಲ, ನಿನಗೆ ಅವಮಾನ ಮಾಡ್ತಿರೋದು ನೀನ್ ಈ ಫೀಲಿಂಗಿಗೆ. ಸರ್ ಎಲ್ಲಿಂದನೇ ಶುರು ಮಾಡಿ ಎಲ್ಲಿಗೆ ಹೋಗ್ತಿರಲ್ಲ ಸರ್, ಮೋದಿಕೇರ್ ಶುರು ಮಾಡಿದ್ದಕ್ಕೆ ಸರ್ ಅವಮಾನ ಮಾಡಿದ್ದು. ಸರಿನಪ್ಪ, ಒಪ್ಕೊಂಡೆ. ಇದ್ರ ಇಷ್ಟೊಳಗಡೆ ಯಾವ್ದಾರಾದ್ರೂ ಸಾಧನೆ ಮಾಡಿದ್ರೆ, ನೀನ್ ರಾಕೆಟ್ ಸೈನ್ಸ್ ಅಲ್ಲಿ ಸೈಂಟಿಸ್ಟ್ ಆಗಿ ಮೋದಿಕೇರ್ ಶುರು ಮಾಡಿದ್ರೆ ಅವಮಾನ ಮಾಡ್ತಿದ್ರ ನಿನ್ನ? ಯೋಚನೆ ಮಾಡು. ನೀನು ಚೆನ್ನಾಗ್ ಓದಿ ನಿಮ್ಮ ಡಿಸ್ಟಿಕ್ಕಿನ ಡಿ ಸಿ ಆಗಿ ನೀನ್ ಮೋದಿಕೇರ್ ಶುರು ಮಾಡ್ರೆ ಅವಮಾನ ಮಾಡ್ತಿದ್ರ ಜನ? ಇಲ್ವಲ್ಲ. ಒಂದ್ಸರಿ ಯೋಚನೆ ಮಾಡಿ ನೋಡಲ್ಲ. ನೀನು ಎಷ್ಟರ ಸಿನಿಮಾ ಸ್ಟಾರ್ ಆಗಿ ಮೋದಿಕೇರ್ ಪ್ರಾಡಕ್ಟ್ ನ ಸೆಲ್ ಮಾಡಕ್ ಹೋಗಿದ್ರೆ ನಿನಗೆ ಅವಮಾನ ಮಾಡ್ತಿದ್ರ? ಇಲ್ವಲ್ಲ. ನೀನ್ ಯಾವ ಕ್ಷೇತ್ರದಲ್ಲೂ ಸಾಧನೆನೇ ಮಾಡಿಲ್ಲ, ಅದಕ್ಕೆ ನಿನಗೆ ಅವಮಾನ ಮಾಡ್ತಿದ್ದಾರೆ. ಇಷ್ಟ ದಿನ ಮಾಡಿದ್ದೇನು ಇಲ್ಲ, ನೋಡಿದೀವಿ, ನಾನು ಇವತ್ತೇನೋ ಮಾಡಕ್ ಬಂದ, ಅದಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಕಲ್ ಕಚ್ಕೋ, ನಿಲ್ಲು, ಗೆಲ್ಲು. ಅಲ್ಲಿ ಕಚ್ಚಿ ಮುಷ್ಟಿ ಕಡ್ದು ನಿಲ್ಲು. ಫಸ್ಟು ಮಾಡೊಂದಷ್ಟು ಕೆಲ್ಸನ, ಮಾಡೊಂದಷ್ಟು ಪ್ರಯತ್ನನ, ಮಾಡೊಂದಷ್ಟು. ಅಪ್ಲೈನ್ ಹೇಳ್ಕೊಡಕ್ಕಿದ್ದಾರೆ, ಡೌನ್ಲೈನ್ ಹೇಳಿದ್ ಕೇಳಕ್ಕಿದ್ದಾರೆ. ನಿನ್ ಕೆಲ್ಸ ಏನು? ಹೇಳಿದ್ ಕೇಳು, ಹೇಳಿದ್ ಮಾಡು, ಮಾಡಿದ್ದನ್ನ ಹೇಳ್ಕೊಡು. ನಿಮ್ಮ ಅಪ್ಲೈನ್ ಏನ್ ಮಾಡ್ತಾರೋ ಅದನ್ ಮಾಡು, ನೀನ್ ಏನ್ ಮಾಡ್ತಾ ಇದೀಯ ಅದನ್ನ ಹೇಳ್ಕೊಡು. ಕರೆಕ್ಟ್ ಅಲ್ವಾ? ಅವಾಗ ನಿನಗೆ ಸನ್ಮಾನಗಳ ಮಹಾಪೂರನೇ ಹರಿದು ಬರ್ತದೆ. ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ಕೊಡಕ್ ಹೊರಟಿರೋ ವಿಷಯ, ನಿಮ್ಮ ಒಳಗಡೆ ಪ್ರಪಂಚದಲ್ಲಿ ಬದಲಾವಣೆ ತಂದ್ರೆ ನಿಮ್ಮ ಹೊರಗಡೆ ಪ್ರಪಂಚದಲ್ಲಿ ಆಟೋಮೆಟಿಕ್ ಬದಲಾವಣೆ ಬರುತ್ತೆ. ನಿನ್ನೊಳಗಡೆ ಏನ್ ನಡೀತಾ ಇದೆ ಅದನ್ನು ಗುರುತಿಸ್ಕೊ. ಎಷ್ಟು ಚೆನ್ನಾಗಿದೆ ಗೊತ್ತಾ ಏಕಂ ಅನುಭವ, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಎಷ್ಟೋ ಜನ ಟೀಚಿಂಗ್ಸ್ ಅಟೆಂಡ್ ಮಾಡಿರ್ತೀರಿ, ಬರ್ತೀರಿ, ಆ ಟೀಚಿಂಗ್ಸ್ ಮೇಲೆ ನೀವು ರೆಡಿ ಮಾಡ್ಕೊಳ್ಳಿ ನಿಮ್ಮನ್ನ. ಆ ಏನ್ ಹೇಳ್ಕೊಟ್ಟಿದ್ರೆ ಅದ್ರ ಮೇಲೆ ನಿಮ್ಮನ್ನ ನೋಡ್ಕೊಳ್ಳಿ. ಮೊದಲನೇದು, ಮೊದಲನೇ ಟೀಚಿಂಗ್, ಸೆಲ್ಫ್ ಕಾನ್ಶಿಯಸ್ ಇಂದ ಯೂನಿವರ್ಸಲ್ ಕಾನ್ಶಿಯಸ್ ಕನೆಕ್ಟ್ ಆಗು ಅಂತ. ಅಂದ್ರೆ ನಿನ್ನೊಳಗಡೆ ಏನೂ ಗೊಂದಲಗಳಿಲ್ದೆ ನಿನ್ನ ದೇವರಿಗೆ ಸರೆಂಡರ್ ಆಗು, ಆ ಭಗವಂತನಿಗೆ ಸರೆಂಡರ್ ಆಗು, ಯೂನಿವರ್ಸಲ್ ಒಂದು ಎನರ್ಜಿ ಇದೆ ಅದಕ್ಕೆ ಸರೆಂಡರ್ ಆಗು, ಅದಕ್ಕೆ ಕನೆಕ್ಟ್ ಆಗು, ಅದಕ್ಕೆ ಕೇಳು, ನೀನ್ ಹೇಳಿದ್ ನಾನ್ ಮಾಡ್ತೀನಿ, ನನಗೆ ಬೇಕಾಗಿದ್ ನೀನ್ ಕೊಡು ಅಂತ ಕೇಳು. ನೀನ್ ಹೇಳಿದ್ದು ನೀನ್ ಹೇಳಿದ್ ನಾನ್ ಮಾಡ್ತೀನಿ, ನನಗ್ ಬೇಕಾಗಿದ್ ನೀನ್ ಕೊಡು. ನೋಡಿ, ಸಮೀರ್ ಮೋದಿ ಸರ್ ನಮಗೆ higher energy, beautiful energy, universal energy ಅಂದ್ರೆ ಯಾರು ನಮಗೆ? ಸಮೀರ್ ಮೋದಿ ಸರ್. ಸಮೀರ್ ಮೋದಿ ಸರ್ ಹೇಳಿದ್ದನ್ನ ನಾನ್ ಮಾಡೋಣ, ನನಗೇನ್ ಬೇಕು ಅದನ್ನ ಅವ್ರು ಕೊಡ್ತಾರೆ. ಅವ್ರು ಏನ್ ಹೇಳಿದ್ದಾರೆ? ಪ್ರಾಡಕ್ಟ್ ರೀಟೇಲ್ ಮಾಡಿ, ಪ್ರಾಡಕ್ಟ್ ನ ರೀಚ್ ಮಾಡಿ ಜನರಿಗೆ. ಇದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ, ಮನೆ ಮನೆಗೆ ಪ್ರಾಡಕ್ಟ್ ರೀಚ್ ಮಾಡಿ, ಪ್ರತಿ ಒಂದು ಮನೆಗೆ ಸ್ಪಾರ್ಕಲ್ ಕೊಡ್ರಿ, ಬಿ ಎಂ ಬ್ಲೂ ಕೊಡ್ರಿ, ಪ್ರೋಟೀನ್ ಪೌಡರ್ ಕೊಡ್ರಿ, ಪ್ರತಿ ಮನೆ ಮನೆಗೂ ಮೋದಿಕೇರ್ ಪ್ರಾಡಕ್ಟ್ಸ್ ನ ಹಂಚ್ರಿ. ಅಲ್ಲಿ ಕೆಲವೊಬ್ರು ಇದ್ದಾರೆ ಮೋದಿಕೇರ್ ಬಿಸ್ನೆಸ್ ಮಾಡ್ತೀನಿ ಅನ್ನೋರ್ನ ಜಾಯಿನ್ ಮಾಡ್ಕೊಳ್ಳಿ. ನೀವೇನ್ ಮಾಡ್ತಾ ಇದ್ರ ಅದನ್ನ ಹೇಳ್ಕೊಡಿ. ಪ್ರೋಗ್ರಾಮ್ ಇವೆಂಟ್ ಗಳಿಗೆ ಕರ್ಕೊ ಬನ್ನಿ, ರೆಡಿ ಆಗ್ತಾರೆ. ಕರೆಕ್ಟ್. ಸೆಲ್ಫ್ ಕಾನ್ಶಿಯಸ್ ಇಂದ ಯೂನಿವರ್ಸಲ್ ಕಾನ್ಶಿಯಸ್. ನಿನ್ನ ತನ ಬಿಡು, ಭಗವಂತನಿಗೆ ಕನೆಕ್ಟ್ ಆಗು. ನಿನ್ನ ಯೋಚನೆಗಳನ್ನ ಬಿಡು ಸೈಡಿಗೆ, ಸಮೀರ್ ಮೋದಿ ಸರಿ ಕನೆಕ್ಟ್ ಆಗು, ಮೋದಿಕೇರಿಗೆ ಕನೆಕ್ಟ್ ಆಗು, ಅಪ್ಲೈನಿಗೆ ಕನೆಕ್ಟ್ ಆಗು. ಇದು ಮೊದಲನೇದು. ಎರಡನೇದು, I conscious ಆಗಿರ್ಬಾರ್ದು. ಅಂದ್ರೆ ಸೆಲ್ಫ್ ಇಂಪಾರ್ಟೆನ್ಸ್. ತುಂಬಾ ಜನರಿಗೆ ಏನ್ ಗೊತ್ತಾ, ಹೌದು ಸರ್ ನಾನು ಕೆಲಸ ಮಾಡ್ತೀನಿ, ಆದ್ರೆ ನನಗೆ ಮುಖ್ಯತ್ವ ಬೇಕು, ನಾನೇ ಮುಖ್ಯ, ನನಗೆ ಮುಖ್ಯತ್ವ ಕೊಡಿ, ನಾನೇ ಟಾಪ್, ನಾನೇ ಎಲ್ಲರಿಗಿಂತ ಮೇಲ್, ನನಗೆ ಪ್ರಿಯಾರಿಟಿ ಕೊಡಿ, ನಾನು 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 ಏನ್ ಹೇಳ್ಕೊಟ್ರು? ಹೈ ಕಾನ್ಶಿಯಸ್ಗೆ ಪ್ಲಸ್ ನಾನು ಅನ್ನೋ ತಪ್ಪ ಸರ್. ಹಂಗಾದ್ರೆ ನಾನು ಅನ್ನೋ ತಪ್ಪಲ್ಲ, ನಾನೇನು ಹೇಳಿಲ್ಲ ತಪ್ಪು ಅಂತ, ನಾನು ಅನ್ನೋ ತಪ್ಪಲ್ಲ, ನಾನೇ ಅನ್ನೋ ತಪ್ಪು. ಅಂದ್ರೆ ಫೈನಲ್ ನಾನೇ ಅನ್ನೋ ತಪ್ಪು. ನನ್ನ ಜೊತೆಗೆ ನನ್ನ ಕುಟುಂಬ, ಫ್ಯಾಮಿಲಿ, ಪ್ಲಸ್ ನನ್ನ ಡೌನ್ ಲೈನ್ಸ್, ಪ್ಲಸ್ ನನ್ನ ಅಪ್ಲೈನ್ಸ್. ಸೊ ಫಸ್ಟ್ ನಾನು ಪ್ಲಸ್ ನನ್ನ ಕುಟುಂಬ ಪ್ಲಸ್ ನನ್ನ ಅಪ್ಲೈನ್. ಫಸ್ಟ್ ಪ್ರಿಯಾರಿಟಿ ಅಪ್ಲೈನ್. ಯಾಕೆ ಗೊತ್ತಾ? ನಮ್ಗೆ ಎರಡು ಪಾರ್ಟ್ ಬರ್ತದೆ ಮೋದಿಕೇರಲ್ಲಿ, ಒಂದು ಅಪ್ಲೈನ್, ಒಂದು ಡೌನ್ ಲೈನ್. ಡೌನ್ ಲೈನ್ ಪಾರ್ಟಿಗೆ ನಾವು ತುಂಬಾ ಪ್ರಿಯಾರಿಟಿ ಕೊಡ್ತೀವಿ, ಯಾಕಂದ್ರೆ ಬಿಸ್ನೆಸ್ ಇರೋದಲ್ಲಿ, ಇನ್ಕಮ್ ಇರೋದಲ್ಲಿ ಅಂತ. ಅಪ್ಲೈನೇ ಇಲ್ಲ ಅಂದ್ರೆ ನೀನ್ ಎಲ್ಲಿ ಸೇರ್ಕೊಂತಿದ್ದೆ? ಆಮೇಲೆ ನೂರಾರು ಜನ ಡೌನ್ ಲೈನ್ಸ್ ಪ್ರಿಯಾರಿಟಿ ಕೊಟ್ರೆ ನೂರಾರು ತರ ಸಿಸ್ಟಮ್. ಅದೇ ಅಪ್ಲೈನಿಗೆ ಒಂದು ಪ್ರಿಯಾರಿಟಿ ಕೊಟ್ಬಿಟ್ರೆ upline first, next down lines. ಯಾಕಂದ್ರೆ ಅಪ್ಲೈನ್ ಸಿಸ್ಟಮ್ ನ ಡೌನ್ ಲೈನ್ಸ್ ಕನೆಕ್ಟ್ ಮಾಡ್ಬಿಟ್ರೆ ನಿನ್ ಲೈಫ್ ಸೆಟ್ಲ್ ಆಗುತ್ತೆ. Very good, very good. So ಈಗ ಕನೆಕ್ಟ್ ಆಗು, ನಾನು ಪ್ಲಸ್ ನನ್ನ ಫ್ಯಾಮಿಲಿ ಪ್ಲಸ್ ನನ್ನ ಅಪ್ಲೈನ್ ಪ್ಲಸ್ ನನ್ನ ಡೌನ್ ಲೈನ್ಸ್ ಪ್ಲಸ್ ನನ್ನ ಫ್ಯಾಮಿಲಿ, ಅಂದ್ರೆ ಕುಟುಂಬ ಬಿಟ್ಟು ಹೊರಗಡೆ ರಿಲೇಷನ್ಸ್ ಅಂತ ಹೇಳ್ಬೋದು. ರಿಲೇಷನ್ಸ್ ಪ್ಲಸ್ ಫ್ರೆಂಡ್ಸ್ ಪ್ಲಸ್ ಸಮಾಜ, ಹಾ ಪ್ಲಸ್ ಮೋದಿಕೇರ್ ಕಸ್ಟಮರ್ಸ್. ಈ ತರ ನಿನ್ನ ಯೂನಿವರ್ಸಲ್ ಗ್ರೋ ಆಗ್ತಾ ಹೋಗ್ಬೇಕು. ಅಂದ್ರೆ ನಿನ್ನ ಸೆಲ್ಫ್ ಸೆಂಟ್ರಿಕ್ ಇಂದ ಅದರ್ ಸೆಂಟ್ರಿಕ್, ಬೇರೆ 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 ಪ್ರಿಯಾರಿಟಿ ಕೊಡ್ತಾ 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 ನೀನ್ ಬೆಳೀತಾ ಹೋಗ್ತೀಯ. ನಾನೇ ಮುಖ್ಯ ಅಂದ್ರೆ ನೀನು ಈ ಲೆವೆಲ್ಗಿಂತ ನೆಕ್ಸ್ಟ್ ಲೆವೆಲ್ಗೆ ಹೋಗಲ್ಲ. ನನ್ನ ಟೀಮ್ ಮುಖ್ಯ ಅಂದ್ರೆ ನೀನ್ ನೆಕ್ಸ್ಟ್ ಲೆವೆಲ್ ಬೆಳಿತೀಯ. ನಮ್ಮ ಅಪ್ಲೈನ್ ಮುಖ್ಯ ಅಂದ್ರೆ ನಿಂಗೆ ಐಡಿಯಾಗಳು ಸಿಗುತ್ತೆ. ಜೊತೆಗೆ ಯಾವುದೇ ಕ್ಷೇತ್ರ ಇರ್ಬೋದು, ಫಸ್ಟ್ ಕನೆಕ್ಟ್ ಆಗ್ಬೇಕಾಗಿದ್ದು ಈಗ ನಾನೇನ್ ಕೆಲಸ ಮಾಡ್ಬೇಕು ಅದ್ರ ಕಡೆ. ನಾನು ಈಗ ಮಾಡ್ಬೇಕಾದ್ರೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾಳೆ ಮಾಡೋ ಕೆಲಸ ಮಾಡಲ್ಲ, ನಾಡಿದ್ ಮಾಡೋ ಕೆಲಸ ಮಾಡಲ್ಲ, ನಾ ಆಚೆ ನಾಡಿದ್ ಮಾಡೋ ಕೆಲಸ ಮಾಡಲ್ಲ. ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮಗೆ ಯಶಸ್ಸು ಸಿಗೋದಿಲ್ಲ. ಮಾಡ್ಬೇಕಾದ್ರೆ ಕೆಲಸ ಇಮಿಡಿಯೇಟ್ಲಿ ಮಾಡಿದ್ರೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ. So yes, team building secret ಅಲ್ಲಿ ಇವತ್ತು ನೀವು ಕಲ್ತ್ಕೊಂಡಿರೋದು ಅವಮಾನ, ಅದಕ್ಕೆ ಕನೆಕ್ಟ್ ಮಾಡ್ತಾ.